ದಿನದ ಬೆಳವಣಿಗೆಯಾಗಿ ಮೊದಲದು ಧರ್ಮಸ್ಥಳದಲ್ಲಿ ಆಗ್ತಿರೋ ಬೆಳವಣಿಗೆ. ನಿನ್ನೆ ತನಕ ನಾವು ನಿಮ್ಗೆ ಅಪ್ಡೇಟ್ ಅನ್ನ ಕೊಟ್ಟಿದ್ವಿ, ಏನಾಗ್ತಿದೆ, ಏನು ಅಲ್ಲಿನ ಬೆಳವಣಿಗೆ ಅನ್ನೋದರ ಕುರಿತಂತೆ. ಇವತ್ತಿನ ಬೆಳವಣಿಗೆಗಳನ್ನ ಗಮನಿಸೋದಾದ್ರೆ, ದೂರುದಾರ ಚಿನ್ನಯ್ಯನನ್ನ ಕಳೆದ ಮೂರ್ನಾಲ್ಕು ದಿನಗಳ ಕೆಳಗೇನೆ ಎಸ್ I T ತನ್ನ ವಶಕ್ಕೆ ಪಡ್ಕೊಂಡಿತ್ತು. ಹತ್ತು ದಿನಗಳ ಕಾಲ ಆತನನ್ನ ಎಸ್ I T ವಶಕ್ಕೆ ನೀಡಲಾಗಿದೆ. ಆತನ ವಿಚಾರಣೆ ನಡೆಸಿರುವ ಎಸ್ I T ತಂಡ ಇವತ್ತು ಆತನನ್ನ ಕರೆದುಕೊಂಡು ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ಮಹಜರಿಗೆ ಅಂತ ಹೋಯಿತು. ಯಾಕಂತಂದ್ರೆ ಈ ದೂರುದಾರ ಮತ್ತು ಸಾಕ್ಷಿದಾರ ಅಲ್ಲಿ ಉಳಿದುಕೊಂಡಿದ್ದ ಅನ್ನುವ ಮಾಹಿತಿ ಇತ್ತು. ಆ ಕಾರಣಕ್ಕಾಗಿ ಆತನನ್ನ ಅವರ ಮನೆಗೆ ಕರೆದುಕೊಂಡು ಹೋಗಿ ಅಲ್ಲಿ ಪರಿಶೀಲನೆ ನಡೆಸಲಾಗಿದೆ ಮತ್ತು ಕೆಲವು ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಈ ನಡುವೆ ಎಫ್ ಎಸ್ ಎಲ್ ವರದಿ ಕೂಡ ಎಸ್ I T ಕೈ ಸೇರಿದೆ ಅನ್ನೋ ಮಾಹಿತಿ ಇದೆ. ಆದ್ರೆ ಯಾವುದೇ ಅಧಿಕೃತ ಮಾಹಿತಿ ಎಸ್ I T ಕಡೆಯಿಂದ ಇಲ್ಲಿ ತನಕ ಬಂದಿಲ್ಲ. ಎಲ್ಲವೂ ಕೂಡ ಅಂತೆ ಕಂತೆ ಎಸ್ I T ಮೂಲಗಳು ಹೇಳ್ತಿದೆ. ಈ ತರದ ವಿಚಾರಗಳೇ ಕೇಳಿ ಬರ್ತಾ ಇದೆ. ಇನ್ನೊಂದು ಕಡೆಯಲ್ಲಿ ಇದು ಕಳೆದ ವಿಧಾನಸಭೆ ಅಧಿವೇಶನದಿಂದ ಹಿಡಿದು ಇಲ್ಲಿ ತನಕನೂ ರಾಜಕೀಯ ಆಯಾಮವನ್ನು ಪಡ್ಕೊಳ್ತಾ ಇತ್ತು. ಬಿಜೆಪಿ ಮತ್ತು ಕೆಲವು ನಾಯಕರು ಇದು ಸಂಪೂರ್ಣವಾಗಿ ಷಡ್ಯಂತ್ರ ಅಂತ ಹೇಳ್ತಿದ್ದಾರೆ. ಕಾಂಗ್ರೆಸ್ ನಾಯಕರು ಅದಕ್ಕೆ ದನಿಗೂಡಿಸಿದ್ದಾರೆ. ಡಿಸಿಎಂ ಡಿ ಕೆ ಶಿವಕುಮಾರ್ ಇವತ್ತು ಇದ್ರ ಬಗ್ಗೆ ಮಾತನಾಡಿದ್ದು, ಅವರ ಹೇಳಿಕೆ ಏನಿದೆ ಅಂತಂದ್ರೆ, ಎರಡು ಹಿಂದುತ್ವ ಗುಂಪುಗಳ ನಡುವಿನ ಕಚ್ಚಾಟ ಈ ಹೆಸರು ಅಂದ್ರೆ ಈ ಒಂದು ಸ್ಥಳದ ಹೆಸರನ್ನ ಕೆಡಿಸುವಂತ ಪ್ರಯತ್ನದ ಭಾಗವಾಗಿದೆ, ಅವರವರ ಕಿತ್ತಾಟವೇ ಇದಕ್ಕೆ ಕಾರಣ ಅನ್ನೋದು ಅವರ ಹೇಳಿಕೆಯಾಗಿದೆ. ಹಿಂದೆ ಬಿ ಕೆ ಹರಿಪ್ರಸಾದ್ ಅವರು ಕೂಡ ಇದನ್ನೇ ಹೇಳಿದ್ರು, ಇಬ್ಬರು ಹಿಂದುತ್ವ ನಾಯಕರ ನಡುವಿನ ಯುದ್ಧ ಇದು, ಹಾಗಾಗಿ ಈ ಕ್ಷೇತ್ರದ ಹೆಸರು ಹಾಳಾಗ್ತಿದೆ ಅಂತ ಅವ್ರು ಹೇಳಿದ್ರು. ಡಿ ಕೆ ಶಿವಕುಮಾರ್ ಕೂಡ ಷಡ್ಯಂತ್ರ ಅನ್ನೋದಕ್ಕೆ ಏನು ಷಡ್ಯಂತ್ರ ಏನು ಅಂತ ಹೇಳಿ ಅಂತ ಕೇಳ್ತಿದ್ರಲ್ಲ, ಷಡ್ಯಂತ್ರ ಅಂದ್ರೆ ಅದೇ ಬಿಜೆಪಿ ಒಳಗಿನ ಮತ್ತು ಹಿಂದುತ್ವ ನಾಯಕರ ಒಳಗಿನ ಕಚ್ಚಾಟ ಇದಕ್ಕೆ ಕಾರಣ ಅಂತ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆದ್ರೆ ಇದನ್ನ ಬಿಜೆಪಿ ನಿರಾಕರಿಸ್ತಾ ಇದೆ, ಇದನ್ನ ಅಲ್ಲಗಳಿತಾ ಇದೆ. ಏನೆಲ್ಲ ಬೆಳವಣಿಗೆ ನಡೀತಾ ಇದೆ, ಆರೋಪಿ ಅಂತ ಆತನನ್ನ ಪರಿಗಣಿಸಿ ಅಂದ್ರೆ ದೂರುದಾರ ಮತ್ತು ಸಾಕ್ಷಿದಾರನನ್ನ ವಶಕ್ಕೆ ಪಡ್ಕೊಂಡಿದೆ, ಆದ್ರೆ ಆರೋಪಿ ಅಂತ ಪರಿಗಣಿಸಿದ್ಯಾ? ಆರೋಪಿ ಅಂತ ಪರಿಗಣಿಸದೆ ಆದ್ರೆ ಇದೇ ಪ್ರಕರಣದಲ್ಲಿ ಆರೋಪಿ ಅಂತ ಎಸ್ I T ಪರಿಗಣಿಸಿದ್ಯಾ? ಇವೆಲ್ಲವೂ ಕೂಡ ನಮ್ಗೆ ಗೊತ್ತಾಗ್ಬೇಕಿದೆ. ಈ ಬೆಳವಣಿಗೆ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಮತ್ತು ಅಲ್ಲಿ ಇವತ್ತೇನಾಗಿದೆ, ಬೇರೆ ಬೇರೆ ಏನ್ ವರದಿಗಳು ಅವರ ಕೈ ಸೇರಿದೆ, ಎಲ್ಲದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಶಿಬಿ ಧರ್ಮಸ್ಥಳ ನೇರ ಸಂಪರ್ಕದಲ್ಲಿದ್ದಾರೆ. ಶಿಬಿ, ನಮಸ್ತೆ. ಶಿಬಿ, ಮಾಧ್ಯಮಗಳಲ್ಲಿ ನೂರಾರು ಕತೆಗಳು ಓಡಾಡ್ತಿದೆ, ಒಂದೊಂದು ಕತೆ ಒಂದೊಂದು ರೆಕ್ಕೆ ಪುಕ್ಕ ಬೇರೆ ಬೇರೆ ರೀತಿ ಇದೆ. ನಿಮಗೆ ನಿಮ್ಮ ಸೋರ್ಸ್ ಕಡೆಯಿಂದ ಏನ್ ಸಿಗ್ತಾ ಇದೆ ಎಸ್ I T ಕಡೆಯಿಂದ? ಈ ಸಾಕ್ಷಿ ದೂರುದಾರನನ್ನ ಆರೋಪಿ ಅಂತ ಪರಿಗಣಿಸಿದ್ಯಾ? ಪರಿಗಣಿಸಿದ್ಯಾ ಆದ್ರೆ ಇದೇ ಪ್ರಕರಣದಲ್ಲಿ ಅಥವಾ ಯಾವ್ದಾದ್ರು ಹೊಸ ಪ್ರಕರಣವನ್ನ ದಾಖಲು ಮಾಡ್ಕೊಂಡಿದ್ಯಾ? ಆ ಮತ್ತು ಇವತ್ತಿನ ಬೆಳವಣಿಗೆ, ತಿಮರೋಡಿ ಮನೆಗೆ ಹೋಗೋದಕ್ಕೆ ಕಾರಣ ಏನು, ಏನೆಲ್ಲ ಮಾಹಿತಿ ಇದೆ ಶಿಬಿ?
ಈಗ ಲಭಿಸುತ್ತಿರುವ ಮಾಹಿತಿಗಳ ಪ್ರಕಾರ ದಿನವಿಡೀ ತಿಮರೋಡಿ ಮನೆಯಲ್ಲಿ, ಮಹೇಶ್ ಶೆಟ್ಟಿ ತಿಮರೋಡಿಯವರ ಮನೆಯಲ್ಲಿ ಎಸ್ಐಟಿ ತಂಡ ಪರಿಶೀಲನೆ ನಡೆಸಿ ಮಹಜರು ಕಾರ್ಯವನ್ನು ನಡೆಸಿದ್ದಾರೆ. ಈ ಸಾಕ್ಷಿ ದೂರುದಾರ ಇದೇ ಮನೆಯಲ್ಲಿ ಕಳೆದ ಕೆಲವು ತಿಂಗಳುಗಳಿಂದ ಇದ್ದ ಎಂಬುದು ಎಸ್ I ಟಿಗೆ ಲಭಿಸಿರುವಂತಹ ಮಾಹಿತಿ. ಆತನನ್ನು ವಶಕ್ಕೆ ಪಡೆದ ಬಳಿಕ ನಡೆದ ವಿಚಾರಣೆಯಲ್ಲಿ ಈತ ಈ ವಿಚಾರಗಳನ್ನು ಒಪ್ಪಿಕೊಂಡಿದ್ದು, ಈ ಹಿನ್ನೆಲೆಯಲ್ಲಿ ಎಸ್ I T ತಂಡ ಇದೀಗ ಸಾಕ್ಷಿ ದೂರುದಾರನೊಂದಿಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮನೆಗೆ ತೆರಳಿ ಅಲ್ಲಿ ಆತನಿಗೆ ಸೇರಿದ ಎಲ್ಲ ವಸ್ತುಗಳನ್ನು ಮಹಜರು ಮಾಡುವ ಕಾರ್ಯವನ್ನು ವಶಪಡಿಸಿಕೊಂಡು ಮಹಜರು ಮಾಡುವ ಕಾರ್ಯವನ್ನು ಮಾಡಿದೆ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ತೆರಳಿದ ತಂಡ ಇನ್ನೂ ಹಿಂತಿರುಗಿ ಎಸ್ I T ಕಚೇರಿಗೆ ಬಂದಿಲ್ಲ. ಅಂದ್ರೆ ದಿನವಿಡೀ ಅಲ್ಲಿ ಎಸ್ I T ತಂಡದ ಇಬ್ಬರು ಎಸ್ ಪಿಗಳ ನೇತೃತ್ವದಲ್ಲಿ ಕಾರ್ಯಾಚರಣೆ ನಡೆಯುತ್ತಾನೆ ಇದೆ.
ಶಿವಿ, ಈಗ ಆತನನ್ನ ವಶಕ್ಕೆ ಪಡೆಯೋದಕ್ಕೆ ಏನ್ ಕಾರಣ? ಆತ ವಿಟ್ನೆಸ್ ಪ್ರೊಟೆಕ್ಷನ್ ಸ್ಕೀಮ್ ನಡಿಯಲ್ಲಿ ಇದ್ದ, ಅದನ್ನ ರದ್ದು ಮಾಡಿ ಆತನನ್ನ ವಶಕ್ಕೆ ಪಡೆಯೋಕೆ ಕಾರಣ ಏನು? ಮತ್ತು ಆತನನ್ನ ಯಾವ್ದಾದ್ರು ಪ್ರಕರಣದಲ್ಲಿ ಈಗ ಆರೋಪಿ ಅಂತ ಪರಿಗಣಿಸಿದ್ದಾರಾ? ಮತ್ತು ಆತನ ಬೇಲ ಆತನ ಜೊತೆ ಧನಂಜಯ್ ಅವರ ವಕೀಲರ ತಂಡ ನಿಂತಿತ್ತು. ಈಗ ಅವರ ಪರವಾಗಿ ವಕೀಲರು ಯಾರಾದ್ರೂ ನ್ಯಾಯಾಲಯದಲ್ಲಿ ದಾವೆ ಹೂಡೋದು ಅಥವಾ ಆತನಿಗೆ ಬೇಲ್ ಸಲ್ಲಿಸೋದು, ಈ ತರದ ಏನಾದ್ರೂ ಪ್ರಕ್ರಿಯೆಗಳು ಕಾನೂನಾತ್ಮಕವಾಗಿ ನಡೀತಿದೆಯಾ ಶಿಬಿ?
ಆರಂಭದಲ್ಲಿ ಈತ ಸಾಕ್ಷಿ ದೂರುದಾರ ಎಂಬ ರೀತಿಯಲ್ಲಿ ಬಂದಿದ್ದರೆ, ಇದೀಗ ಆತನನ್ನು ಕಳೆದ ಶನಿವಾರ ಆತನನ್ನು ಎಸ್ I T ಪೊಲೀಸರು ವಶಕ್ಕೆ ಪಡೆದು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ. ನ್ಯಾಯಾಲಯಕ್ಕೆ ಹಾಜರುಪಡಿಸಿದ ಬಳಿಕ ಈತನನ್ನು ಹನ್ನೆರಡು ದಿನಗಳ ಕಾಲ ಎಸ್ I T ತಂಡಕ್ಕೆ ತನಿಖೆಗಾಗಿ ನ್ಯಾಯಾಲಯ ಒಪ್ಪಿಸಿದೆ. ಇದೀಗ ಆತ ಒಂದು ಕಡೆಯಿಂದ ಸಾಕ್ಷಿ ದೂರುದಾರ ಆಗಿದ್ರೂ ಕೂಡ ಮತ್ತೊಂದು ಕಡೆಯಿಂದ ಆತನ ವಿರುದ್ಧ ಪ್ರಕರಣವನ್ನು, ಯಾವುದೋ ಒಂದು ಪ್ರಕರಣವನ್ನು ಬುರುಡೆಯ ವಿಚಾರದಲ್ಲಿ ಆತ ಒಂದು ಬುರುಡೆಯನ್ನು ಆರಂಭದಲ್ಲಿ ಬಂದಾಗಲೇ ಒಂದು ಬುರುಡೆಯೊಂದಿಗೆ ಎಸ್ ಪಿ ಕಚೇರಿಗೆ ಬಂದಿದ್ದ, ಅದನ್ನು ನ್ಯಾಯಾಲಯಕ್ಕೆ ತಂದುಕೊಟ್ಟು ಹೇಳಿಕೆ ನೀಡಿದ್ದ. ಇದರ ವಿಚಾರದಲ್ಲಿ ಆತನ ವಿರುದ್ಧ ಪ್ರಕರಣ ದಾಖಲಾಗಿದೆ ಎಂಬುದು ಎಸ್ I T ಮೂಲಗಳಿಂದ ಲಭಿಸುತ್ತಿರುವಂತಹ ಮಾಹಿತಿ. ಅಂದ್ರೆ ಇದರಲ್ಲಿ ಆತ ಸಾಕ್ಷಿ ದೂರುದಾರ ಏನು ದಾರಿ ತಪ್ಪಿಸುವ ಕೆಲಸ ಮಾಡಿದ್ದಾನೆ ಅಥವಾ ಸುಳ್ಳು ಮಾಹಿತಿಯನ್ನು ನೀಡಿದ್ದಾನೆ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ಬಗ್ಗೆ ಒಂದು ಮಾಹಿತಿಗಳನ್ನು ಬೆಳ್ತಂಗಡಿ ನ್ಯಾಯಾಲಯಕ್ಕೆ ನೀಡಿ ಆತನನ್ನು ಹೆಚ್ಚಿನ ತನಿಖೆಗಾಗಿ, ಈ ವಿಚಾರದ ಬಗ್ಗೆ ಮತ್ತು ಇತರ ವಿಚಾರಗಳ ಬಗ್ಗೆ ಹೆಚ್ಚಿನ ತನಿಖೆಗಾಗಿ ಆತನನ್ನು ಇದೀಗ ಎಸ್ I T ತಂಡ ವಶಕ್ಕೆ ಪಡೆದುಕೊಂಡಿದೆ. ಇದು ವಶಕ್ಕೆ ಪಡೆದುಕೊಂಡ ಬಳಿಕ ಆತನಿಗೆ ಸೇರಿದ ವಸ್ತುಗಳನ್ನು ವಶಪಡಿಸಿಕೊಳ್ಳಬೇಕಾದ ಅಗತ್ಯ ಇದೆ. ಅದಕ್ಕಾಗಿ ಇವತ್ತು ಮಹೇಶ್ ಶೆಟ್ಟಿ ತಿಮರೋಡಿಯಲ್ಲಿ ಮನೆಯಲ್ಲಿಯೇ ಆತ ಇದ್ದುಕೊಂಡು ಪ್ರತಿದಿನ ಇಲ್ಲಿ ಬಂದು ಮರಳಿ ಅಲ್ಲಿಗೆ ಹೋಗುತ್ತದೆ ಎಂಬುದು ಈಗ ಲಭಿಸುತ್ತಿರುವಂತಹ ಮಾಹಿತಿ. ಕಳೆದ ಎಸ್ I T ತನಿಖೆ ಆರಂಭವಾದ ದಿನದಿಂದಲೂ ಆತ ಅದೇ ಮನೆಯಲ್ಲಿ ಇದ್ದುಕೊಂಡು ಎಸ್ I S I T ತಂಡದೊಂದಿಗೆ ಬಂದು ಸಹಕರಿಸುತ್ತಿದ್ದ. ಇದೀಗ ಆತನ ಇದ್ದ ಮನೆಯಲ್ಲಿದ್ದ ಆತನಿಗೆ ಸೇರಿದ ಎಲ್ಲ ವಸ್ತುಗಳನ್ನು, ಆತನ ಮೊಬೈಲ್ ಮತ್ತು ಇತರ ಎಲ್ಲ ವಸ್ತುಗಳನ್ನು ವಶಕ್ಕೆ ಪಡೆದಿರುವುದಾಗಿ ತಿಳಿದು ಬಂದಿದೆ.
ಕರೆಕ್ಟ್. ಈಗ ಇನ್ನೊಂದು ನನ್ನ ಪ್ರಶ್ನೆ ಇತ್ತು, ಆತನ ಜೊತೆ ವಕೀಲರ ತಂಡ ಇತ್ತು, ಸುಪ್ರೀಂ ಕೋರ್ಟ್ ನ ಹಿರಿಯ ವಕೀಲ ಧನಂಜಯ ಅವರ ತಂಡ, ಆ ತಂಡ ಇತ್ತು.
ಹಾ ಅದು ಏನಂದ್ರೆ
ಹಾ
ಅದು ಏನಾಗಿದೆ ಅಂದ್ರೆ ಈ ಈತನನ್ನು ವಶಕ್ಕೆ ಪಡೆಯುವ ದಿನದವರೆಗೂ ಈತನ ಜೊತೆಗೆ ವಕೀಲರ ತಂಡ ಒಂದು ಇಬ್ಬರು ವಕೀಲರುಗಳು ಸದಾ ಇರ್ತಿದ್ರು. ಆರಂಭದಲ್ಲಿ ಒಂದು ಐದಾರು ಜನ ವಕೀಲರುಗಳಿದ್ರು, ಮತ್ತೆ ಇಬ್ಬರು ವಕೀಲರುಗಳು ಸದಾ ಈತನೊಂದಿಗೆ ಇರ್ತಿದ್ರು. ಈತನನ್ನು ಎಸ್ I T ಠಾಣೆಗೆ ಕರೆತರುವುದು ಮತ್ತು ಅಲ್ಲಿಂದ ಕರೆದೊಯ್ಯುವುದು ಕೂಡ ಇದೇ ವಕೀಲರೇ ಆಗಿದ್ರು. ಆದ್ರೆ ಈತನನ್ನು ಯಾವಾಗ ಇವರು ವಶಕ್ಕೆ ಪಡೆಯುವಕ್ಕೆ ನಿರ್ಧರಿಸಿದ್ದಾರೋ, ಎಸ್ I T ತಂಡ ಈತನನ್ನು ವಶಕ್ಕೆ ಪಡೆಯಲಿಕ್ಕೆ ನಿರ್ಧರಿಸಿದ ಬಳಿಕ ಈ ವಕೀಲರ ತಂಡ ಈತನೊಂದಿಗೆ ಕಾಣಿಸಿಲ್ಲ. ಅದರಲ್ಲಿ ಮುಖ್ಯವಾಗಿ ಈತನನ್ನು ವಶಕ್ಕೆ ಪಡೆದು ಕಳೆದ ಶನಿವಾರ ನ್ಯಾಯಾಲಯಕ್ಕೆ ಹಾಜರುಪಡಿಸಿದರು. ನ್ಯಾಯಾಲಯಕ್ಕೆ ಹಾಜರುಪಡಿಸಿದಾಗ ಈತನ ಪರವಾಗಿ ಯಾವುದೇ ವಕೀಲರುಗಳು ನ್ಯಾಯಾಲಯದಲ್ಲಿ ಇರಲಿಲ್ಲ ಎಂಬುದು ನಮಗೆ ಲಭಿಸುವಂತಹ ಮಾಹಿತಿ. ಆದ್ದರಿಂದ ಈ ವಕೀಲರ ತಂಡ ಯಾವ ನಿರ್ಧಾರವನ್ನು ತೆಗೆದುಕೊಂಡಿದೆ ಎಂಬುದರ ಬಗ್ಗೆ ಯಾವುದೇ ಒಂದು ಪತ್ರಿಕಾ ಹೇಳಿಕೆಯನ್ನು ಕೂಡ ಇನ್ನೂ ಬಿಡುಗಡೆ ಮಾಡಿಲ್ಲ. ಆರಂಭದಲ್ಲಿ ಪ್ರತಿ ವಿಚಾರದ ಬಗ್ಗೆ ಇವರು ಪತ್ರಿಕಾ ಹೇಳಿಕೆಗಳನ್ನು ನೀಡುತ್ತಿದ್ರು, ಮಾಹಿತಿಗಳನ್ನು ಕೊಡ್ತಾ ಇದ್ರು. ಆದರೆ ಈ ಘಟನೆಯ ಬಳಿಕ ಯಾವುದೇ ಮಾಹಿತಿಗಳು ಈ ವಕೀಲರ ತಂಡದಿಂದ ಇದುವರೆಗೂ ಯಾರಿಗೂ ಲಭ್ಯವಾಗಿಲ್ಲ.
ಅಂದ್ರೆ ಈತನ ಪರವಾಗಿ ಈಗ ವಕೀಲರೇ ಇಲ್ಲ, ಯಾರು ವಕೀಲರೇ ಇಲ್ಲ. ಈಗ ಮತ್ತೆ ಹನ್ನೊಂದ್ ದಿನ ಹನ್ನೆರಡು ದಿನ ಆದ ಮೇಲೆ ಮತ್ತೆ ನ್ಯಾಯಾಲಯದ ಮುಂದೆ ಹಾಜರಾದ್ರೂ ಈತನನ್ನ ಪ್ರತಿನಿಧಿಸುವ ವಕೀಲರು ಯಾರು ಇಲ್ಲ.
ಈಗ ಮೂರನೇ ತಾರೀಕಿಗೆ ಆತನನ್ನು ಮತ್ತೆ ನ್ಯಾಯಾಲಯಕ್ಕೆ ಹಾಜರುಪಡಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ಈತನ ಪರವಾಗಿ ಯಾವ ವಕೀಲರು ಬರ್ತಾರೆ ಎಂಬುದನ್ನು ನಾವು ಕಾದು ನೋಡ್ಬೇಕು. ಯಾಕಂದ್ರೆ ಹೊಸ ಇದೇ ಧನಂಜಯ ಅವರ ನೇತೃತ್ವದ ತಂಡದ ವಕೀಲರುಗಳು ಬರ್ತಾರಾ ಅಥವಾ ಈತನ ಪರವಾಗಿ ಹೊಸ ವಕೀಲರುಗಳು ನೇಮಕ ಆಗ್ತಾರೆ ಎಂಬುದು ಕೂಡ ನಾವು ಕಾದು ನೋಡ್ಬೇಕಾದಂತಹ ವಿಚಾರ.
ಈಗ ಆತನ ಪರವಾಗಿ ವಕಾಲತ್ತನ್ನ ಹಾಕಿದಾರಲ್ಲ, ವಕಾಲತ್ತನ್ನ ಏನಾದ್ರು ವಾಪಸ್ ಪಡ್ಕೊಂಡಿದಾರ? ಆ ಮಾಹಿತಿ ಇದೆ? ಯಾಕೆಂದ್ರೆ ಆತ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ಸ್ವಇಚ್ಛಾ ಹೇಳಿಕೆಯನ್ನ ಕೊಡುವ ಸಂದರ್ಭದಲ್ಲಿ ಎಲ್ಲಾ ಸಂದರ್ಭದಲ್ಲಿ ಇವರಿದ್ರು, ಅಧಿಕೃತವಾಗಿ ಇವರಿದ್ರು ಪರವಾಗಿ. ಮತ್ತ ಆತ ಒಂದ್ ಸಹಿ ಮಾಡ್ಕೊಂಡಿದ್ ಮಾಡ್ಕೊಟ್ಟಿದ್ದ, ನನಗೆ ಏನಾದ್ರೂ ಆದ್ರೆ ಇಲ್ ಅಂದ್ರೆ ಈ ತನಿಖೆ ಸಂದರ್ಭದಲ್ಲಿ ಅಥವಾ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದನ್ನ ಧನಂಜಯ ಅವರು ಮುಂದುವರಿಸಬೇಕು ಅಂತ ಆತದೇನು ಆತನ ದೂರ್ನಲ್ಲಿ ಇತ್ತು. ಹಾಗಾಗಿ ಅಧಿಕೃತವಾಗಿ ಅವ್ರ ಹೆಸರಿರೋದ್ರಿಂದ ಇದರಿಂದ ವಾಪಸ್ ಹೋಗಿದ್ದಾರೆ ಅಧಿಕೃತವಾಗಿ. ಆ ಮಾಹಿತಿ ಏನಾದ್ರೂ ಇದೆಯಾ ಶಿಬಿ?
ವಕೀಲರುಗಳು ವಕಾಲತನ್ನು ವಾಪಸ್ ಪಡೆದಿರುವ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ. ಅಂದ್ರೆ ಈಗ ಇಲ್ಲಿ ವಕೀಲರುಗಳ ಅಗತ್ಯ ಕೂಡ ಇಲ್ಲ. ಅಂದ್ರೆ ಎಸ್ I T ತಂಡ ಈತನನ್ನು ವಶಕ್ಕೆ ಪಡೆದಿದ್ದಾರೆ. ಇದಾದ ಬಳಿಕ ಇನ್ನು ಆತ ನ್ಯಾಯಾಲಯಕ್ಕೆ ಹಾಜರಾಗುವ ಸಂದರ್ಭದಲ್ಲಿ ಈತನಿಗೆ ವಕೀಲರುಗಳ ಅವಶ್ಯಕತೆ ಬರುವುದು. ಆದ್ರಿಂದ ಈವರೆಗೂ ಅವರು ಈ ಧನಂಜಯ ಅವರ ನೇತೃತ್ವದ ತಂಡ ಈತನ ವಕಾಲತನ್ನು ಹಿಂಪಡೆದಿರುವುದಾಗಿ ಯಾವುದೇ ಮಾಹಿತಿ ಇಲ್ಲ. ಇದು ಮೂರನೇ ತಾರೀಕಿಗೆ ನಮಗೆ ಸ್ಪಷ್ಟವಾಗಿ ಈ ಬಗ್ಗೆ ಸ್ಪಷ್ಟತೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಆಗ್ತದೆ.
ಓಕೆ, ಈಗ ಇನ್ನೊಂದು ಬೇರೆ ಬೇರೆ ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿರುವಂತೆ ಆತ ಮೊದಲು ಒಂದು ಬೋರ್ಡೆಯನ್ನ ತಗೊಂಡು ನ್ಯಾಯಾಲಯಕ್ಕೆ ಹೋಗಿದ್ದ, ಆದ್ರೆ ಎಫ್ ಎಸ್ ಎಲ್ ವರದಿ ಬಂದಿದೆ ಅಂತ ಮಾಹಿತಿ ಇದೆ. ಶಿಬಿ, ನಿಮ್ಮ ಮೊಬೈಲ್ ಕ್ಯಾಮ್ರಾದಿಂದ ನಿಮ್ ಕೈ ತೆಗೆದ್ರೆ ನಮ್ಗೆ ವಿಡಿಯೋ ಕರೆಕ್ಟ್ ಆಗಿ ಕಾಣುತ್ತೆ. ಡನ್. ಈಗ ಆ ಆ ತರದ್ದು ಒಂದು ಮಾಹಿತಿ ಇತ್ತು, ಆತ ಒಂದು ಬುರುಡೆ ತಗೊಂಡ್ ಬಂದಿರೋದ್ರ ಬಗ್ಗೆ. ಆ ಮತ್ತು ಈಗ ಮಾಧ್ಯಮಗಳಲ್ಲಿ ಬರ್ತಿರೋದೇನು ಅಂತಂದ್ರೆ ಆತ ಒಂದು ಅತ್ಯಾಚಾರವಾಗಿ ಕೊಲೆ ಆದಂತ ಮಹಿಳೆಯ ತಲೆಬುರುಡೆ ಅದು ಅಂತ ಹೇಳಿದ್ದ ಅಂತ. ಆ ತರದ ಹೇಳಿಕೆ ಎಲ್ಲಾದ್ರೂ ದಾಖಲಾಗಿದ್ಯಾ? ಆ ಮಾಹಿತಿ ನಿಮಗಿದೆಯಾ ಶಿಬಿ?
ಈತ ಯಾವ ಹೇಳಿಕೆಯನ್ನು ನೀಡಿದ್ದಾನೆ ಎಂಬುದು ಯಾರಿಗೂ ತಿಳಿದಿಲ್ಲ. ಯಾಕಂದ್ರೆ ನ್ಯಾಯಾಲಯದಲ್ಲಿ ಆತ ನ್ಯಾಯಾಧೀಶ ಮುಂದೆ ಹೇಳಿ ಹೇಳಿಕೆಯನ್ನು ನೀಡಿದ್ದಾನೆ. ಈ ಬಗ್ಗೆ ಹಲವಾರು ಊಹಾಪೋಹಗಳು ಹೊರಗಡೆ ಹರಿದಾಡ್ತಾ ಇದೆ. ಈತ ಮಹಿಳೆಯ ತಲೆಬುರುಡೆ ಅಂತ ತಂದಿದ್ದ, ಆದ್ರೆ ಅದು ಪುರುಷನದಾಗಿತ್ತು ಎಂಬ ಎಲ್ಲಾ ಊಹೆಗಳು ಎಂಬ ಮಾತುಗಳು ಹಲವೆಡೆ ಸಾಮಾಜಿಕ ಜಾಲತಾಣಗಳಲ್ಲಿ, ಮಾಧ್ಯಮಗಳಲ್ಲಿ ಹರಿದಾಡ್ತಾ ಇದೆ.
ಆದ್ರೆ ಆತ ಯಾವ ಹೇಳಿಕೆ ಕೊಟ್ಟಿದ್ದಾನೆ ಎಂಬುದು ಇನ್ನೂ ನಿಗೂಢ. ಯಾಕಂದ್ರೆ ಅದನ್ನು ಒಂದಾ ಎಸ್ ಐ ಟಿ ತಂಡ ಹೇಳಬೇಕು, ಇಲ್ಲದಿದ್ರೆ ನ್ಯಾಯಾಲಯದಲ್ಲಿ ಆತನ ಹೇಳಿಕೆ ಬಹಿರಂಗಗೊಳ್ಳಬೇಕು. ಆದ್ರೆ ಬುರುಡೆ ವಿಚಾರದಲ್ಲಿ ಯಾವುದೋ ಎಡವಟ್ಟು ಸಮಸ್ಯೆ ಆಗಿದೆ ಎಂಬುದು ಎಸ್ ಐ ಟಿ ತಂಡ ನಡೆಸಿರುವ ತನಿಖೆಯನ್ನು ನೋಡಿದ್ರೆ ಸ್ಪಷ್ಟವಾಗುವಂತ ವಿಚಾರ. ಈತ ಬುರುಡೆಯನ್ನು ಎಲ್ಲಿಂದ ತಂದಿದ್ದ, ಆ ಬುರುಡೆಯ ಸ್ಥಳ ಮಹಜರನ್ನು ಎಸ್ ಐ ಟಿ ತಂಡ ಇನ್ನೂ ಮಾಡಿಲ್ಲ. ಇದು ಒಂದು ಮಹತ್ವದ ವಿಚಾರ. ಯಾಕಂದ್ರೆ ಸ್ಥಳ ಮಹಜರು ಮಾಡ್ಲಿಕ್ಕೆ ಸಾಧ್ಯವಾಗದಿರುವುದು ಇದರಲ್ಲಿ ಯಾವುದೇ ಸಮಸ್ಯೆ ಇರುವುದರಿಂದ, ಇದು ತಂದ ಬುರುಡೆಯ ಬಗ್ಗೆ ಈತನಿಗೆ ಮಾಹಿತಿ ಇಲ್ವೋ ಅಥವಾ ಸ್ಥಳದ ಬಗ್ಗೆ ಮಾಹಿತಿ ಇಲ್ವೋ ಅಥವಾ ಇನ್ನಾವುದೋ ಸಮಸ್ಯೆ ಇದೆ ಎಂಬುದು ಗೊತ್ತಿಲ್ಲ. ಯಾಕಂದ್ರೆ ಈವರೆಗೂ ಇದರ ಸ್ಥಳ ಮಹಜರನ್ನು ಮಾಡಿಲ್ಲ.
ಅಲ್ಲ ಶಿಬಿ, ದೇವನ್ ಉತ್ಖನನ ಮಾಡೋದಕ್ಕಿಂತ ಮುಂಚೆ ಈ ಬುರುಡೆಯ ತ ಅಂದ್ರೆ ಆ ಆ ಬುರುಡೆ ತಲೆ ಮಹಜರು ಮಹಜರ್ ಆಗಿದೆ ಅಂತಾನೆ ಮಾಧ್ಯಮಗಳಲ್ಲಿ ವರದಿ ಆಗಿತ್ತಲ್ಲ ಶಿಬಿ ಆ ಸಂದರ್ಭದಲ್ಲಿ?
ಇಲ್ಲ ಇಲ್ಲ ಎಸ್ ಐ ಟಿ ತಂಡ ಬಂದ ಆರಂಭದ ದಿನದಲ್ಲಿ ಸ್ಥಳ ಮಹಜರು ಮಾಡ್ತಾರೆ ಅಂತ ಎಲ್ಲರೂ ನಿರೀಕ್ಷಿಸಿದ್ರು. ಆದ್ರೆ ಎಸ್ ಐ ಟಿ ತಂಡ ಸ್ಥಳ ಮಹಜರಿಗೆ ಮುಂದಾಗಿರ್ಲಿಲ್ಲ. ನೇರವಾಗಿ ಸ್ಥಳ ಹೊಸ ಸ್ಥಳಗಳನ್ನು ಗುರುತಿಸುವ ಕಾರ್ಯಕ್ಕೆ ಎಸ್ ಐ ಟಿ ತಂಡ ಹೋಗಿತ್ತು. ಅದಾದ ಬಳಿಕ ಗುಪ್ತವಾಗಿ ಸ್ಥಳ ಮಹಜರು ಮಾಡಿದ್ದಾರೆ ಎಂಬುದು ನಮಗೆ ಇನ್ನು ಸ್ಪಷ್ಟ ಇಲ್ಲ. ಆದ್ರೆ ಬಹಿರಂಗವಾಗಿ ಬಂದು ಸ್ಥಳ ಮಹಜರು ಮಾಡುವ ಕಾರ್ಯಕ್ಕೆ ಎಸ್ ಐ ಟಿ ತಂಡ ಹೇಗೂ ನಡೆಸಿಲ್ಲ.
ಓಕೆ, ಈಗ ಅಧಿಕೃತವಾಗಿ ಡಿ ಸಿ ಎಂ ಒಂದು ಹೇಳಿಕೆ ಕೊಡ್ತಾರೆ, ಬಿಜೆಪಿ ಒಳಗಿನ ಗುಂಪುಗಳ ಕಚ್ಚಾಟ ಅಂತ. ಹಾಗೇನೆ ಹರಿಪ್ರಸಾದ್ ಅವರು ಹೇಳಿಕೆ ಕೊಡ್ತಾರೆ ನೇರವಾಗಿ, ಬಿ ಕೆ ಹರಿಪ್ರಸಾದ್ ಅವರು, ಇಬ್ಬರು ಹಿಂದುತ್ವ ನಾಯಕರ ನಡುವಿನ ಕಿತ್ತಾಟ ಇದು ಅಂತ, ಷಡ್ಯಂತ್ರ ಹೀಗೆ ಅಂತ. ಮತ್ತು ಈ ಪ್ರಕರಣದ ಬಗ್ಗೆ ಅಧಿಕೃತವಾಗಿ ಕೆಲವು ಮಾಹಿತಿ ಒದಗಿಸ್ತಿದ್ದ ಬ್ಯಾಂಗ್ಳೂರ್ ಪೋಸ್ಟು ಒಬ್ಬ ಪ್ರಭಾವಿ ಸ್ವಾಮೀಜಿಯ ಮುಂದೆ ಇದನ್ನೆಲ್ಲ ದಾಖಲು ಮಾಡಿದ್ದಾರೆ ಅಂತಿದೆ. ಇದು ಏನ್ ನಡೀತಾ ಇದೆ? ಇದೇನ್ ಹೊಸ ನಿರೂಪಣೆ ಶಿಬಿ?
ಅಂದ್ರೆ ಪ್ರಕರಣದಲ್ಲಿ ಆರಂಭದಲ್ಲಿ ಮೌನವಾಗಿದ್ದ ಬಿಜೆಪಿಯವರು ಇಲ್ಲಿ ಅಗೆಯುವ ಕಾರ್ಯ ನಡೆದು ಹಲವೆಡೆ ಅವಶೇಷಗಳು ಸಿಕ್ಕಿಲ್ಲ ಎಂಬುದನ್ನು ಗಮನಿಸಿದ ತಕ್ಷಣವೇ ದೊಡ್ಡ ಮಟ್ಟದ ಹೋರಾಟಕ್ಕೆ ಕೈ ಹಾಕಿತ್ತು. ಈ ಸಂದರ್ಭದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಬಿ ಎಲ್ ಸಂತೋಷ್ ಅವರ ವಿರುದ್ಧ ತೀವ್ರವಾದ ವಾಗ್ದಾಳಿಯನ್ನು ನಡೆಸಿದ್ದರು. ಅವರಿಂದಾಗಿ ಬಿಜೆಪಿ ಈ ಕಾರ್ಯಕ್ಕೆ ಮುಂದಾಗಿದೆ ಎಂಬ ರೀತಿಯಲ್ಲಿ ವಾಗ್ದಾಳಿಯನ್ನು ನಡೆಸಿದರು. ಇದಾದ ಬಳಿಕ ಇದೀಗ ಕಾಂಗ್ರೆಸ್ನ ಮುಖಂಡರುಗಳು ಇಲ್ಲಿ ಹಿಂದುತ್ವದ ಎರಡು ಗುಂಪುಗಳ ನಡುವಿನ ಸಂಘರ್ಷ ಇದೆ ಎಂಬುದನ್ನು ಹೇಳಿಕೆಯನ್ನು ನೀಡ್ತಾ ಇದ್ದಾರೆ. ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಇದೇ ರೀತಿಯಾಗಿ ವಾಗ್ದಾಳಿಯನ್ನು ನಡೆಸಿದ್ರು. ಅಂದ್ರೆ ನಮ್ಮ ಹೋರಾಟವನ್ನು, ಹಿಂದುತ್ವದ ಹೋರಾಟ, ಈ ಹೋರಾಟವನ್ನು ಹತ್ತಿಕ್ಕಲು ಬಿ ಎಲ್ ಸಂತೋಷ್ ಅವರು ಮುಂದಾಗಿದ್ದಾರೆ ಎಂಬ ರೀತಿಯಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಕೂಡ ಆರೋಪವನ್ನು ಈ ಹಿಂದೆಯೇ ಮಾಡಿದ್ರು. ಇದೀಗ ಹೊಸದಾಗಿ ಹೊರ ಹೊಸ ಬಂದಿರುವಂತಹ ಮಾಹಿತಿ, ಸ್ವಾಮೀಜಿ ಅವರೊಂದಿಗೆ ಮಾತುಕತೆ ನಡೆಸಿದ್ದಾರೆ, ಅವರಿಗೆ ಎಲ್ಲ ವಿಚಾರವನ್ನು ಹೇಳಿದ್ದಾರೆ ಎಂಬ ಮಾಹಿತಿಗಳನ್ನು ಕೂಡ ಇದೀಗ ಎಲ್ಲೆಡೆ ಹರಿದಾಡ್ತಾ ಇದೆ. ಆದ್ರೆ ಸ್ಪಷ್ಟತೆ ಇಲ್ಲ, ಯಾವ ಸ್ವಾಮೀಜಿ ಎಂಬ ಬಗ್ಗೆ ಸ್ಪಷ್ಟತೆ ಇಲ್ಲ. ಆದ್ರೆ ಬಹುತೇಕ ಇವರು ಪ್ರಮುಖ, ಕರ್ನಾಟಕದಲ್ಲೇ ಅತ್ಯಂತ ಪ್ರಮುಖರಾದ ಒಬ್ಬರು ಸ್ವಾಮೀಜಿ ಅವರನ್ನು ಭೇಟಿಯಾಗಿದ್ದಾರೆ ಎಂಬ ರೀತಿಯಲ್ಲಿ ವದಂತಿಗಳು ಮತ್ತು ಮಾಹಿತಿಗಳು ಎಲ್ಲೆಡೆ ಹರಿದಾಡ್ತಾ ಇದೆ.
ಓಕೆ ಶಿಬಿ, ಇನ್ನು ಕೆಲವು ವರದಿಗಳ ಪ್ರಕಾರ ಅಂದ್ರೆ ಯಾವ ವರದಿಯನ್ನ ನಂಬಬೇಕು ಜನ ಅನ್ನೋದೇ ಬಹಳ ಕನ್ಫ್ಯೂಸಿಂಗ್ ಆಗಿದೆ. ಆತ ತಪ್ಪೊಪ್ಪಿಗೆಯನ್ನ ನೀಡಿದ್ದಾನೆ, ಆ ಆತ ಯಾರದ್ದೋ ಮಾತನ್ನ ಕೇಳ್ಕೊಂಡು ನಾನ್ ಬಂದು ಸುಳ್ಳು ಹೇಳ್ದೆ ಅಂತ ಎಸ್ ಐ ಟಿ ಎದುರು ತಪ್ಪೊಪ್ಪಿಗೆ ಹೇಳಿಕೆ ಕೊಟ್ಟಿದ್ದಾನೆ ಅಂತ ಏನಾದ್ರೂ ನಿಮಗ್ ಮಾಹಿತಿ ಇದೆಯಾ? ಅಂದ್ರೆ ಯಾಕೆಂದ್ರೆ ಆತ ಅರೆಸ್ಟ್ ಆಗೋ ದಿನದವರೆಗೂ ಆತ ಮಾಡಿದ್ದ ಆರೋಪಗಳಿಗೆ ಆತ ಬದ್ಧನಾಗಿದ್ದ ಮತ್ತು ಅಷ್ಟೇ ಆತ್ಮವಿಶ್ವಾಸದಿಂದ ಹೇಳ್ತಿದ್ದ. ಆತನ ಹೇಳಿಕೆ ಅರೆಸ್ಟ್ ಆದ ನಂತರದಲ್ಲಿ, ವಶಕ್ಕೆ ಹೋದ ನಂತರದಲ್ಲಿ ಬದಲಾಗಿದೆಯಾ? ಈ ಬಗ್ಗೆ ಅಧಿಕೃತವಾಗಿ ಏನಾದ್ರೂ ಮಾಹಿತಿ ಇದೆಯಾ ತಮ್ಗೆ?
ಈತ ತಪ್ಪೊಪ್ಪಿಗೆ ಹೇಳಿಕೆ ನೀಡಿರುವ ಬಗ್ಗೆ ಯಾವುದೇ ಅಧಿಕೃತವಾದ ಮಾಹಿತಿಗಳಿಲ್ಲ. ಯಾಕಂದ್ರೆ ಈತ ತಪ್ಪೊಪ್ಪಿಗೆ ಹೇಳಿಕೆ ನೀಡಿದ್ರೆ ಈಗಾಗಲೇ ಹಲವು ಪ್ರಕರಣಗಳು ದಾಖಲಾಗಬೇಕಾಗಿತ್ತು ಎಂಬುದು ನನ್ನ ಭಾವನೆ. ಈಗ ದಾಖಲಾಗಿರುವುದು ಈತನ ವಿರುದ್ಧ ಮಾತ್ರ ಒಂದು ಪ್ರಕರಣವನ್ನು ಈವರೆಗೆ ದಾಖಲಾಗಿದೆ. ಮತ್ತೆ ನ್ಯಾಯಾಲಯಕ್ಕೆ ಕಳೆದ ಮೂರು ದಿನಗಳಿಂದ ರಜೆ ಇದೆ. ಇದು ನ್ಯಾಯಾಲಯದ ಕಾರ್ಯಕಲಾಪಗಳು ಆರಂಭವಾದ ಬಳಿಕವಷ್ಟೇ ಹೊಸ ಯಾವುದಾದ್ರೂ ಎಫ್ I ಆರ್ಗಳು ಬರ್ತದ ಏನು ಅಂತ ಕಾದು ನೋಡ್ಬೇಕು. ಮತ್ತೊಂದು, ಆತ ತಪ್ಪೊಪ್ಪಿಗೆ ಬುರುಡೆಯ ವಿಚಾರದಲ್ಲಿ ಈತ ಹಲವು ಹೇಳಿಕೆಗಳನ್ನು ನೀಡಿದ್ದಾನೆ ಎಂಬುದು ಈಗ ಹೊರಗೆ ಬರುತ್ತಿರುವಂತಹ ಎಸ್ I T ಮೂಲಗಳಿಂದ ಹೊರಬರುತ್ತಿರುವಂತಹ ಮಾಹಿತಿ. ಆತ ತಂದಿರುವ ಆ ಬುರುಡೆಯ ವಿಚಾರದಲ್ಲಿ ಉಳಿದಂತೆ ಆತ ತನ್ನ ಹೇಳಿಕೆಗೆ ಬದ್ಧನಾಗಿದ್ದಾನೆ ಎಂಬುದೇ ಈಗಲೂ ಲಭಿಸುತ್ತಿರುವಂತಹ ಮಾಹಿತಿ.
ಓಕೆ, ಈಗ ಸ್ಥಳ ಆರರಲ್ಲಿ ಸಿಕ್ಕಂತ ಒಂದು ಅಸ್ಥಿ ಪಂಜರ, ನಂತರ ಸಿಕ್ಕಂತ ಮಾನವನ ಮೂಳೆಗಳು ಮತ್ತು ಅಲ್ಲಿನ ಮಣ್ಣಿನ ಸ್ಯಾಂಪಲ್, ಈ ವರದಿ ಎಫ್ ಎಸ್ ಎಲ್ ವರದಿ ಎಸ್ I T ಕೈ ಸೇರಿದ್ಯಾ? ಇದ್ರ ಬಗ್ಗೆ ಏನಾದ್ರೂ ಮಾಹಿತಿಗಳಿದ್ಯಾ ತಮ್ಗೆ?
ಈ ವರದಿ ಈವರೆಗೂ ಎಸ್ I T ಕೈಗೆ ಸೇರಿಲ್ಲ ಎಂಬುದು ಲಭಿಸುತ್ತಿರುವಂತಹ ಮಾಹಿತಿ. ಅದು ಕೆಲವೇ ದಿನಗಳಲ್ಲಿ ಅದು ಎಸ್ I T ತಂಡದ ಕೈಗೆ ಬರಲಿದೆ. ಅದೇ ರೀತಿ ಎಸ್ I T ತಂಡದವರು ತಮ್ಮ ಈ ಒಂದು ಈತನ ವಿಚಾರಣೆ ಮತ್ತು ತನಿಖೆ ನಡೆಸುವುದರ ಜೊತೆಗೆ ಇನ್ನೊಂದು ಪ್ಯಾರಲ್ ಆಗಿ ತುಂಬಾ ತನಿಖೆಗಳನ್ನು ನಡೆಸ್ತಾ ಇದೆ. ಪ್ರತಿದಿನ ಕೂಡ ಇನ್ನೊಂದು ತಂಡ ಮಾಹಿತಿಗಳನ್ನು ಕಲೆ ಹಾಕುವುದು, ವಿಚಾರಣೆ ನಡೆಸುವಂತಹ ಕಾರ್ಯಗಳು ಪ್ರತಿನಿತ್ಯ ನಡೀತಾ ಇದೆ. ಇವತ್ತು ಧರ್ಮಸ್ಥಳ ಗ್ರಾಮ ಪಂಚಾಯತಿಗೆ ತೆರಳಿದ ಎಸ್ I T ತಂಡದ ಅಧಿಕಾರಿಗಳು ಅಲ್ಲಿಂದ ಒಂದಿಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿದ್ದಾರೆ, ಅಲ್ಲಿದ್ದ ಅಧಿಕಾರಿಗಳೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಇದಾದ ಬಳಿಕ ಕಳೆದ ಕೆಲ ದಿನಗಳಲ್ಲಿ ಹಲವರು ಧರ್ಮಸ್ಥಳ ಗ್ರಾಮ ಪಂಚಾಯತ್ನಲ್ಲಿ ಕರ್ತವ್ಯ ನಿರ್ವಹಿಸಿದ್ದ ಅಧಿಕಾರಿಗಳಿಂದ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಂಡಿದ್ದಾರೆ. ಅದೇ ರೀತಿ ಇಲ್ಲಿ ದಾಖಲಾಗಿರುವಂತಹ ಹಲವಾರು ಅನಾಥ ಶವಗಳನ್ನು ಬಗ್ಗೆ ಎಫ್ಐಆರ್ಗಳು ಬೆಳ್ತಂಗಡಿ ಠಾಣೆಯಲ್ಲಿ ದಾಖಲಾಗಿದೆ. ಈ ದಾಖಲೆಗಳ ಮಾಹಿತಿಗಳನ್ನು ಕೂಡ ಈಗಾಗಲೇ ಎಸ್ I T ತಂಡ ಪಡ್ಕೊಂಡಿದೆ. ಮತ್ತೆ ಅದರಲ್ಲಿ ಮಹಜರು ಹಾಕಿರುವ ಹಲವು ವ್ಯಕ್ತಿಗಳನ್ನು ಕರೆಸಿ ಅವರಿಂದ ಈ ಘಟನೆಯ ಬಗ್ಗೆ, ಎಲ್ಲಿ ಮೃತದೇಹವನ್ನು ಹೂತು ಹಾಕಿದ್ದಾರೆ ಎಂಬ ಬಗ್ಗೆ ಈ ರೀತಿ ಎಲ್ಲ ಮಾಹಿತಿಗಳನ್ನು ಸಂಗ್ರಹಿಸುವ ಕಾರ್ಯ ಕೂಡ ಮತ್ತೊಂದೆಡೆ ನಡೀತಾ ಇದೆ. ಆದ್ದರಿಂದ ಎಸ್ I T ತಂಡದ ತನಿಖೆ ನಿರಂತರವಾಗಿ ಮುಂದುವರಿಯುತ್ತಿದೆ ಎಂಬುದು ಈಗಿನ ನೋಟಕ್ಕೆ ಈಗ ನೋಡುವಾಗ ಕಂಡು ಬರುವಂತಹ ವಿಚಾರ.
ಓಕೆ, ಈಗ ಸುಜಾತ ಭಟ್ ಇವತ್ತು ಬೆಳಗ್ಗೆನೆ ಎಸ್ I T ಠಾಣೆಗೆ ಹಾಜರಾಗಿದ್ರು, ಆ ಡೆವಲಪ್ಮೆಂಟ್ ಏನಿದೆ ಶೆಟ್ಟಿ?
ಇಡೀ ಪ್ರಕರಣದಲ್ಲಿ ಒಟ್ಟು ಗೊಂದಲವನ್ನು ಸೃಷ್ಟಿಸಿದೆ ಸುಜಾತಾ ಭಟ್ ಅವರು. ಆರಂಭದಲ್ಲಿ ಬಂದು ಇವರು ಒಂದು ಹೇಳಿಕೆಯನ್ನು ನೀಡಿದ್ರು, ತಾನು ಸಿಬಿಐಯಲ್ಲಿ ಸ್ಟೆನೋ ಆಗಿ ಕೆಲಸ ಮಾಡ್ತಿದ್ದೇನೆ, ತನ್ನ ಮಗಳು ಧರ್ಮಸ್ಥಳದಲ್ಲಿ ನಾಪತ್ತೆಯಾಗಿದ್ದಳು ಅಂತ. ಅಂದ್ರೆ ಆರಂಭದ ದಿನದಿಂದಲೂ ಇವರ ಹೇಳಿಕೆಯ ಬಗ್ಗೆ ಹಲವು ಗೊಂದಲಗಳಿದ್ದವು. ಸಿಬಿಐ ಆಫೀಸಲ್ಲಿ ಕರ್ತವ್ಯ ಮಾಡುತ್ತಿರುವಂತಹ ಒಬ್ಬರು ವ್ಯಕ್ತಿ ಬಂದಾಗ ಇಲ್ಲಿನ ಪೊಲೀಸರು ಅದಕ್ಕೆ ಸ್ಪಂದಿಸಿಲ್ಲ ಎಂಬ ವಿಚಾರ ಒಂದಿಷ್ಟು ಗೊಂದಲಗಳಿಗೆ ಕಾರಣವಾಗಿತ್ತು. ಆ ಬಳಿಕ ಈಕೆಯ ಮತ್ತೊಂದು ಹಲವು ಹೇಳಿಕೆಗಳು ಹಲವು ಚಾನೆಲ್ಗಳಲ್ಲಿ ಈಕೆಯ ಬಗ್ಗಿನ ಹಲವು ವಿಚಾರಗಳು ಬಹಿರಂಗಗೊಂಡ ಬಳಿಕ ಈಕೆ ಇನ್ನೊಂದು ಯೂಟ್ಯೂಬ್ ಚಾನೆಲ್ಗೆ ತನಗೆ ಈಗೊಬ್ಳು ಮಗಳು ಇರಲೇ ಇಲ್ಲ ಎಂಬ ಹೇಳಿಕೆಯನ್ನು ನೀಡಿದ್ರು. ಮತ್ತೆ ಮಾರನೇ ದಿನ ಒಂದು ಒಂದು ಗಂಟೆಯ ಬಳಿಕ ಅದನ್ನು ತಿದ್ದಿ ನನ್ನನ್ನು ಬೆದರಿಸಿ ಹೇಳಿಕೆ ನೀಡಿದ್ದಾರೆ ಎಂಬ ಹೇಳಿಕೆಯನ್ನು ನೀಡಿದರು. ಹೀಗೆ ಅವರ ಗೊಂದಲ ನಿರಂತರವಾಗಿ ಮುಂದುವರಿಯುತ್ತಿದೆ. ಅವರ ಗೊಂದಲದಿಂದಾಗಿ ಇಡೀ ಪ್ರಕರಣಕ್ಕೂ ಪ್ರಕರಣದ ಬಗ್ಗೆಯೂ ಒಟ್ಟು ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ. ಇವತ್ತು ಬೆಳಿಗ್ಗೆ ಸುಜಾತ ಭಟ್ ಅವರು ಆರು ಗಂಟೆಯ ಸುಮಾರಿಗೆ ಇಲ್ಲಿಗೆ ಬಂದಿದ್ದಾರೆ. ಬಂದವರು ಇನ್ನೂ ಎಸ್ I T ಕಚೇರಿಯಿಂದ ಹೊರಗಡೆ ಬಂದಿಲ್ಲ. ಅವರು ಹೊರಗಡೆ ಬಂದಿರುವುದಕ್ಕಾಗಿ ಮಾಧ್ಯಮದವರು ಕಾಯ್ತಾ ಇದ್ದಾರೆ. ಅವರು ಏನಾದರೂ ಏನು ಹೇಳಿಕೆ ನೀಡಿದ್ದಾರೆ ಎಂಬ ಬಗ್ಗೆ ಯಾವುದಾದ್ರೂ ಮಾಹಿತಿಯನ್ನು ಕೊಡ್ತಾರಾ ಎಂಬ ಕುತೂಹಲದಿಂದ ಎಲ್ಲರೂ ಕಾಯ್ತಾನೆ ಇದ್ದಾರೆ ಇಲ್ಲಿ. ಆದ್ರೆ ಇನ್ನೂ ಅವರು ಕಚೇರಿಯಿಂದ ಹೊರಗಡೆ ಬಂದಿಲ್ಲ.
ಧನ್ಯವಾದ ಶಿಬಿ, ಇಷ್ಟೊತ್ತು ಧರ್ಮಸ್ಥಳದ ಕುರಿತಂತೆ ಅಪ್ಡೇಟ್ ಅನ್ನ ನಮ್ಗೆ ಕೊಟ್ಟಿದ್ದಕ್ಕೆ thank you. ಧರ್ಮಸ್ಥಳ ಪ್ರಕರಣ ಇಲ್ಲಿಗೆ ಬಂದು ನಿಂತಿದೆ. ಎಸ್ I T ತನಿಖೆ ನಡೀತಿದೆ. ಆದ್ರೆ ತಪ್ಪೊಪ್ಪಿಗೆ ಅಥವಾ ಇತರ ಮಾಹಿತಿಗಳು ಮಾಧ್ಯಮಗಳಲ್ಲಿ ಪ್ರಸಾರ ಆಗ್ತಿರೋದು ಯಾವುದು ಕೂಡ ಅಧಿಕೃತ ಮಾಹಿತಿ ಇಲ್ಲ. ಆದ್ರೆ ತನಿಖೆ ಅಂತೂ ನಡೀತಾ ಇದೆ.